ಯಾಕ ನಿನ್ನ ಕಣ್ಣ
ಹೌದೌದೌದು.
ಕಾಣ ಬಾಡದರ ಬಿಡುವುದಿಲ್ಲ ನಿನ್ನ, ಹೊಡಿಯ ಬ್ಯಾಡ ಕಣ್ಣ ಗೆಳತಿ ಬ್ಯಾಡ ಹೋಗ ಸುಮ್ಮನ, ಹೊಡಿಯ ಬ್ಯಾಡ ಕಣ್ಣ ಗೆಳತಿ ಬ್ಯಾಡ ಹೋಗ ಸುಮ್ಮನ. ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ
ಕಲ್ಲ ಹೊಡಲಾರ ಬ್ಯಾಡ ಹೋಗ ಸುಮ್ಮ ಹೋಗ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮನ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪೋಗ ಸುಮ್ಮನ.
ಹಾಡಿಕೆ ಕುಡಿಸ್ಯಾರ ಈ ದಿನ ಇಬ್ಬರಿಗೂ ಹತ್ತದ ಕನಪನ.
ಹಾಡಿಕೆ ಕುಡಿಸ್ಯಾರ ಏದೇಲ ಇಬ್ಬರಿಗೆ ಹತ್ತದ ಕನಪನ.
ಏ ಮಾಡ ಬ್ಯಾಡ ಕದನ ನನ್ನ ಜೋಡ ಆಗುದಿಲ್ಲ ನೇನ.
ಹುಡುಗಿ ಮಾಡಬ್ಯಾಡ ಕದನ ನನ್ನ ಜೋಡಿ ಆಗೋದಿಲ್ಲ ನೀನ.
ಏ ನನ್ನ ಜೋಡ ತಂದಾರ ಕರಿ ಮಾರಿಗೆನ,
ಜೋಡಿ ತಂದಾರ ಕರಿ ಬಾರಿ ಎಲ್ಲ
ಜೋಡಿ ತಂದಾರ ಕರಿ ಮಾರಿಗೆನ, ಎಲ್ಲಿಂದ ತಂದಿರಪ್ಪ ಎಲ್ಲಿಂದ ತಂದಿರಪ್ಪ ಈ ಹುಡುಗಿನ.
ನಿಡಗುದಿ ನಿಡಗುದಿ ನಿಡಗುದಿ
ಏ ಹೊಡಿಯ ಬ್ಯಾಡ ಕಣ್ಣ ಗೆಳತಿ ಬ್ಯಾಡ ಹೋಗ ಸೋಮ,
ಸುಮ್ಮನ
ಆ ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಬ್ಯಾಡ ಹೋಗ ಸೋಮನ.
ಕಣ ಸುಮ್ಮನ ಹುಡುಗಿ
ಹುಡುಗಿ ಯಾಕ ನಿನ್ನ ಕಣ್ಣ?
ಸುಮ್ಮ ಹೋಗ ಹೊಡಿಯ ಬ್ಯಾಡ ಕಲ್ಲ ಗೆಳತಿ ಬ್ಯಾಡೋಗ ತುಮ್ಮನ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪೋಗ ಸುಮ್ಮನ.
ಕೇಳ್ರಿ ಒಂದನೊಂದು ದಿನ ಸತಿಪತಿ ಹೋಗಿದ್ರು ಆರ್ಯಾನ.
ಒಂದೊಂದು ಬೇಲ ಸತಿಪತಿ ಹೋಗಿದ್ರು ಆರ್ಯಾನ.
ಏ ಶಿವ ಪಾರ್ವತಿ ತಾನ ಜೋಡಿಲಿ ಕುಂತಿದ್ರು ಆ ದಿನ.
ಶಿವ ಪಾರ್ವತಿ ತಾಲ ಜೋಡಿಲಿ ಕುಂತಿದ್ರು ಆರ್ಯಾಲ.
ಏ ಪಾರ್ವತಿಗಾವಾಗ ಎತ್ತ ಕರಿಬನ,
ಪಾರ್ವತಿಗಾವಾಗ ಎತ್ತ ಕರಿಬಲ,
ಪಾರ್ವತಿಗಾವಾಗ ಎತ್ತ ಕರಿಬನ, ಕಾಳಿಕ ದೇವಿ ಅಂತ ಕಾಳಿಕ ದೇವಿ ಅಂತ ಕರಿತಿದ್ರು ನಿನ್ನ.
ಏ ಕಂಟ್ಯಾಗಿನ ಕರಿಯವ
ಏ ಸುಮ್ ಹೋಗ ಗಪ್ಪ ಹೋಗ,
ಗಪ್ಪ ಹೋಗ ಸುಮ್ಮ ಹೋಗ,
ಹೊಡಿಯ ಬ್ಯಾಡ ಕಣ್ಣ ಗೆಳತಿ ಬ್ಯಾಡ
ಬ್ಯಾಡ ಹೋಗ ಸೋಮಾನ
ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಬ್ಯಾಡ ಹೋಗ ಸೋಮ.
ಸೋಮಾನ. ಎಲ್ಲ ಬ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ,
ಹುಡುಗಿ ಯಾಕ ನಿನ್ನ ಕಣ್ಣ?
ಕಲ್ಲ ಹೊಡೆದರ ಬಿಡದಲ್ಲ ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮನ. ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪೋಗ ಸುಮ್ಮನ.
ಶಿವ ಪಾರ್ವತಿಗಂತಾನ ಎಷ್ಟರ ಕರ್ರಗದಿಯ ನೀನ.
ಶಿವ ಪಾರ್ವತಿಗಳ ತಾಲ ಎಟ್ಟರ ಕರಗದಿಯ ನೀನ.
ಏ ಸೆಟ್ಟ ಆಗ್ಯಾಳುತ್ತಾನ ತಪ್ಪ ಮಾಡ ಕೊಂಟಾಳರಿ ಆರ್ಯಾನ.
ಪಾರ್ವತಿ ಸಿಟ್ಟ ಗೆಳತಾಲ ತಪ್ಪ ಮಾಡಕ್ ಹೋಗ್ಯಾಳ ಆರ್ಯಾನ.
ಏ ಸೆಟ್ಟಿಲ ಅಂದಿಲ್ಲ ಪಾರ್ವತಿ ನಾನ,
ಸಿಟ್ಟಲ್ಲ ಪಾರ್ವತಿ ಲಾಲ.
ಅಂದಿಲ್ಲ ಪಾರ್ವತಿ ನಾನ, ತಪ್ಪ ಮಾಡಲಕ್ಕ ಹೋಗಬ್ಯಾಡ ನೀನ. ಹೋಗಬೇಡ ಅಂದ್ರು ಕೇಳಿಲ್ಲ, ಹೌದಿಲ್ಲ? ಯಾಕಂದ್ರ ಪರಸವನ ಎಂದಕ್ಕೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಶಿವ ಪಾರ್ವತಿ ಆಗಿರ್ತಕ್ಕಂಥವ್ರು ಒಂದಾನೊಂದು ದಿನ ಏನ್ ಮಾಡ್ರಪ್ಪ ಅಂತ ಕೇಳಿದ್ರ ಅರಣ್ಯದೊಳಗೆ ಹೋಗಿ ಕುಂತಿದ್ರು.
ಏನ್ ಮಾಡಿ? ಹಾ
ಅವಾಗ ಪಾರ್ವತಿ ದೇವಿಗೆ ಕರಿ ಬನ್ನಿತ್ತು.
ಹೌದ್
ಕರಿ ಬನ್ನಿದ್ದಕ್ಕಾಗಿ ಕಾಳಿಕಾದೇವಿ ಕಾಳಿಕಾದೇವಿ ಅಂತೇಳಿ ಕರಿತಿದ್ರು, ಕಾಳಿಕಾದೇವಿ ಅಂತ ಕರಿತಿದ್ರು.
ಹೌದ್ ಹಾ
ಅವಾಗ ಶಿವ ಪಾರ್ವತಿ ಹೋಗಿ ಒಂದಾನೊಂದು ಸಮಯದೊಳಗೆ ಏನಪ್ಪಾ ಅಂತ ಅರಣ್ಯದೊಳಗೆ ಹೋಗಿ ಕುಂತಾಗ ಪರಮಾತ್ಮ ಏನಪ್ಪಾ ಅಂತ ಕೇಳಿದ್ರ ಮಾತಿನ ಒಳಗ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ ಒಂದ್ ಮಾತಂದು ಬಿಟ್ಟ, ಎಟ್ಟರ ಕರ್ಗದಿನ ನಿನಗಿಂದಿ ಪೂಜಾ ಅಂದವ.
ಹೌದು. ಹಾ ಏನಪ್ಪ? ಹಾ ಏನಂತ? ನೋಡ್ಕ ಇಟ್ಟ ನೋಡಿ ಏನ್ ಮಾಡ್ಲಿಕ್ಕೆ ಇಲ್ಲೇ ತುದಿ ಮ್ಯಾಲ ಇತ್ತ.
ಮೂಗಿನ ಮೇಲೆ ಸೆಟ್ಟ. ಹಾ ಹೌದಿಲ್ಲ?
ಹಾ, ಏನ್ ಮಾಡ್ಲ?
ಏನ್ ಮಾಡ್ತಾಳ ಅವಾಗ? ಪತಿದೇವ ನನಗ್ಯಾಕೆ ಕರ್ಗತಿ?
ಹಾ, ನನಗ್ಯಾಕೆ ಹಿಂಗ ಅಂದಿ?
ಮೂವತ್ತ್ ಮೂರು ಕೋಟಿ ದೇವಾನ ದೇವತರನ್ನ ಕುಡಿಸಿದಿ, ಅರವತ್ತಾರು ಕೋಟಿ ದೈತರನ್ನ ಕುಡಿಸಿದಿ, ನವಕೋಟಿ ಸಿದ್ಧರನ್ನ ಕುಡಿಸಿದ್ದಿ, ಕಿನ್ನರನ್ನ ಕುಡಿಸಿದ್ದಿ, ಕೆಂಪು ಪುರುಷರನ್ನ ಕುಡಿಸಿದ್ದಿ.
ಹಾ, ನನಗ್ಯಾಕೆ ಹಿಂಗ ಅಂದಿ?
ಎಲ್ಲಾರು ಕೂಡಿಸಿ ಮಂಟಪ ಹಾಕಿ ಏನಪ್ಪಾ ಅಂತ ಕೇಳಿದ್ರೆ ಅನ್ನ ಸಾರ ಅಡಿಗೆ ಮಾಡಿಸಿ ಮಂಟಪದೊಳಗ ನನ್ನ ಲಗ್ನ ಮಾಡ್ಕೊಂಡಿ.
ಹಾ ಹಾ, ಹೌದ್
ಲಗ್ನ ಮಾಡ್ಕೊಳ್ಳುವಾಗ ತಿಳಿಲಿಲ್ಲೇನೋ ನಾನು ನಿನ್ನ ಕಾರ್ಗದನ ಅಂದಳಾಕಿ.
ಅಲ್ಲ ಸುದ್ದ ಆತಳ.
ಹೌದಲ್ಲ?
ಹಾ, ಏನತ್ತ?
ಅವಾಗ ಪರಮಾತ್ಮ ಅಂದ, ಗಂಡ ಹೆಂಡತಿ ಅಂದ ಬಳಕ ಒಂದು ಮಾತು ಹೋಗತೈತಿ, ಒಂದು ಮಾತು ಬರ್ತೈತಿ.
ಒಂದ್ ಬರ್ತೈತಿ, ಒಂದ್ ಹೊಕ್ಕೈತಿ.
ಹೌದಲ್ಲ?
ಹಾ,
ಮಾತಿನೊಳಗನೆ ಕರ್ಗದಿ ಅಂತ ಅಂದ್ರೆ ಏನಪ್ಪ ತಪ್ಪಾತೇನು?
ಹಿಂಗ್ಯಾಕ್ ಮಾಡ್ತೀನಿ?
ಹಿಂಗ್ಯಾಕ್ ಮಾಡ್ತಿ ಅಂದವ.
ಹಿಂಗ್ಯಾಕ್ ಮಾಡ್ತಿ? ಪೀಡ್ಸ್ ಬಂದಂಗ ಅಂತ ಕೇಳಿದವ.
ಆದ್ರೂ ಕೇಳಲಿಕ್ಕಿ ನನ್ನ ಕರ್ಗಂತಿ ಅಂದ ಅಂದ ಅಂತಿ ಅಂದ ಬಳಕ ನಾ ಪರ್ವತಕ್ಕೆ ಹೋಗಿ ತಪ್ಪ ಮಾಡಿ ಬಂಗಾರ ಬಣ್ಣ ಪಡ್ಕೊಂಡ ನಿನ್ನ ಹತ್ರ ಬರ್ತಾನ.
ಈಕಿ ಬಾಸ್ಕೆಟ್ ರೆಡಿ ಮಾಡಿಲ್ಲ. ಹಾ ಹಾ, ನಾ ಪರ್ವತ ಹೋಗಿ ಪೇರೋನಲ್ಲಿ ಬಡ್ಕೊಂಡ್ ಬರ್ತಾನ. ಪೇರೋನಲ್ಲಿ.
ಹೌದಲ್ಲ?
ಹೌದು.
ಪರ್ವತಕ್ಕೆ ಹೋಗಿ ಬಂಗಾರ ಬಣ್ಣ ಪಡ್ಕೊಂಡ ನಿನ್ನ ಹತ್ರ ಬರ್ತಾನ, ಅಲ್ಲಿ ತನ ನಿನ್ನ ತನ ಬರುದಿಲ್ಲ ಪತಿದೇವ ಅಂದ.
ಹಾ, ಹೌದ್.
ಹೌದಲ್ಲ? ಅವಾಗ ಪರಮಾತ್ಮ ತಾನ ಮಾತಿನೊಳಗ ಇವತ್ತು ನೋಡ ಮಾತು ಯಾಕಪ್ಪ ಅಂತ ಕೇಳಿದ್ರೆ ನಿನಗೆ ಚೇಷ್ಟಾ ಮಾಡೇನ ಅಷ್ಟೇ.
ಹಾ, ಏನತ್ತ? ನಕ್ಸರಿಕೆ ಮಾಡೇನಿ, ಹಿಂಗ್ಯಾಕ್ ಮಾಡ್ತೀಯ ನನಗೆ ಹೇಳ್ತೀಯ ಅಂದವ.
ಹೌದಲ್ಲ?
ಹಾ,
ಚೇಷ್ಟಾ ಮಾಡ್ಯಾನ, ಸಿಟ್ಟು ಮಾಡ್ಕೋಬೇಡ ಅಂದ.
ನಕ್ಸರಿಕೆ ಮಾಡೇನಿ.
ಆದ್ರೂ ಕೇಳುದಿಲ್ಲ ಅಂದಳಿಕಿ.
ಮೊದಲ ಹಟ್ಟ ಮಾರಿ ಹಣ್ಣದ.
ಹೌದಲ್ಲ?
ಹಾ, ಎಲ್ಲಿ ಹೋದ್ಲ?
ಎಲ್ಲಿ ಹೋಗ್ಕಾಳ? ಪರ್ವತಕ್ಕೆ ತಪ ಮಾಡ್ಲಕ್ ಹೋಗ್ಕಾಳ.
ಪರ್ವತಕ.
ಹೌದಲ್ಲ?
ಹಾ
ಎಲ್ಲಿ ಹೋದ್ರು ಏನ್ ಮಾಡ್ಲು, ಯಾರು ಬಂಗಾರ ಕೊಟ್ರು, ಬಂಗಾರ ಬಣ್ಣ ಯಾರು ಕೊಟ್ರು ಅಂತಕ್ಕಂಥದ್ದು ಹಾಡಿ ಹೇಳೋದೈತಿ ಕೇಳ ಪ್ರಸೋನ.
ಹಾ, ಏನೇನು ಮಾಡಿ ಹೋದ್ಲು? ಹಾ, ಬೇಡ ಬೆಳ್ಳಗಾಗ್ಬೇಕ ಮತ್ತ ಹಂಗ ಬಂಗಾರ ಬಣ್ಣ ಬರ್ಬೇಕ.
ನನ್ನ ಮಾತ ಕೇಳಲಿಲ್ಲ ನೀನ, ತಪ್ಪ ಮಾಡಕ್ ಹೋಗಿದ್ದೆ ಆರ್ಯಾನ.
ನನ್ನ ಮಾತ ಕೇಳಲಿಲ್ಲ ಲೀಲ, ತಪ್ಪ ಮಾಡಕ್ ಹೋಗಿದ್ದೀಯಾರ್ಯಾಲ.
ನಿನ್ನ ಭಕ್ತಿಗೆ ಮೆಚ್ಚಾನ ಬ್ರಹ್ಮದೇವರ ಓಡಿ ಬಂದಾನ.
ಬ್ರಹ್ಮದೇವರ ಭಕ್ತಿಗೆ ಮೆಚ್ಚಾಲ, ಬ್ರಹ್ಮದೇವರ ಓಡಿ ಬಂದಾಲ.
ಏ ಯಾಕೆ ದೇವಿಗೆಂತ ತಪ್ಪ ಮಾಡತ್ತೇನೇನ? ತಪ್ಪ ಮಾಡತ್ತಿಲ್ಲ ದೇವಿಗೆಂತ ತಪ್ಪ ಮಾಡತ್ತೇನೇನ? ಪಾರ್ವತ ದೇವನ ಬ್ರಹ್ಮ ಕೇಳ್ತಾನ.
ಹೌದು.
ಏ ಮುಖನ ಹಗಬೇಕು ಜಗದಾಗ ಜ್ವಾಕ್ಯ ಆಗಿರಬೇಕು, ಮುಖನ ಆಗಬೇಕು ಜಗದ ಜ್ವಾಕ್ಯ ಆಗಿರಬೇಕು. ಯಾಕೆ
ಜಗದೊಳ ಜಾಕಾಗಿರಬೇಕು.
ಬೇಕು
ಮೂಕನಾಗಬೇಕು, ಜಗದೊಳು ಖ್ಯಾತಿಯಾಗಿರಬೇಕು.
ನನ್ನ ಗಂಡ ಶಿವನ ಕರ್ರಗದಿಯ ಅನ್ನತಾನ.
ನನ್ನ ಗಂಡ ಶಿವನ ನನಗ ಕರ್ರಗಂದಾನ.
ಬಂಗಾರದ ಬಣ್ಣ ನನಗ ಕೊಡಬೇಕಪ್ಪ ನೀನ.
ಬಂಗಾರದ ಬಣ್ಣ ನನಗ ಕೊಡಬೇಕಪ್ಪ ನೀನ.
ಏ ಬ್ರಹ್ಮದೇವರ ಕೊಟ್ಟು ಬಂಗಾರ ಬಣ್ಣ,
ಬಪ್ಪ ಕೊಟ್ಟ ಬಂಗಾರ ಬಲ್ಲ,
ದೇವರ ಕೊಟ್ಟು ಬಂಗಾರ ಬಣ್ಣ, ಪಾರ್ವತ ದೇವಿ ಅಂತ ಕರೆದಾರ ನಿನ್ನ.
ಹೌದು.
ಏ ಸುಮ್ಮ ಹೋಗ, ಗಪ್ ಹೋಗ, ಹೊಡಿಯ ಬ್ಯಾಡ ಕಣ್ಣ ಗೆಳತಿ ಬ್ಯಾಡ ಹೋಗ ಸೋಮಾನ.
ಗಪ್ ಹೋಗ, ಸುಮ್ಮ ಹೋಗ, ಹೋಗ
ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಬ್ಯಾಡ ಹೋಗ ಸೋಮಾನ.
ಎಲ್ಲ ಬ್ಯಾಲ ಹುಡುಗಿ ಹಾಕ್ಲಿಲ್ಲ ಕಲ್ಲ,
ಹುಡುಗಿ ಯಾಕೆ ನಿನ್ನ ಕಣ್ಣ?
ಎಲ್ಲ ಹುಡುಗರ ಬಿಡೋದಿಲ್ಲ ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮಾನ. ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪೋಗ ತುಂಬಾಲ.
ನನ್ನಿಂದ ಬಣ್ಣ ಪರ್ವಕ್ಕೆ ನೀನ ಹೆಚ್ಚಂದ್ರ ಬಿಡುವುದಿಲ್ಲ ನಿನ್ನ.
ನಲ್ಲ ಬಲ ಪಡೆದಕ್ಕೆ ನೀಲ ಹೆಚ್ಚಂದ್ರ ಬಿಡುವುದಿಲ್ಲ ನಿಲ್ಲ.
ತಿಳಿಯಲಾರದೆ ಮಾಡಬೇಡ ಕದನ,
ತಿಳಿಯಲಾರದೆ ಬಾಲ ಬಾಲ ಕಲ್ಲ.
ಮಾಡಬೇಡ ಕದನ. ನನ್ನಿಂದ ಬಂಗಾರ ಬಣ್ಣ, ನನ್ನಿಂದ ಬಂಗಾರ ಬಣ್ಣ ಪಡೆದಿ ನೀನ. ನಾವು ಬಂಗಾರ ಬಣ್ಣ ಕೊಟ್ಟು ಬಿತ್ತೇಳಿ ಕೆಂಪಾಗ್ಯಾರ ಇವ್ರ. ಪೂಜಾ, ನೀ ಹೊಟ್ಟೆ ಎಟ್ಟು ಬೇಕಾಟ್ ಕರ್ಗಿರ, ಹೊತ್ತು ಹೊಂಡದ್ರೊಳಗ ಒದಗಟ್ಟಿ ಊರಾಗ ಹೊಟ್ಟೆ ನಿನ್ನ ಕೆಂಪ್ ಮಾಡಿ ಕಳಿಸ್ತಾನ.
ಹೌದಾ?
ಏ ಸೋಮ ಹೋಗ, ಗಪ್ ಹೋಗ, ಹೊಡಿಯ ಬ್ಯಾಡ ಕರ್ಣ ಗೆಳತಿ ಬ್ಯಾಡ ಹೋಗ ಸೋಮಣ.
ಗಪ್ಪ ಹೋಗ, ಸುಮ್ಮ ಹೋಗ,
ಹೊಡಿಯ ಬ್ಯಾಡ ಕರ್ಣ ಹುಡುಗಿ ಬ್ಯಾಡ ಹೋಗ ಸೋಮಣ.
ಲಲ್ಲ ಬ್ಯಾಲ ಹುಡುಗಿ ಹಾಕ್ಲಿಲ್ಲ ಕಲ್ಲ.
ಹುಡುಗಿ
ಹೊಡಿಯ ಬ್ಯಾಡ ಕಲ್ಲ ಗೆಳತಿ ಬ್ಯಾಡವಾಗ ಸುಮಾನ. ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪಾಗ ಸುಮ್ಮಾನ.
ಸುಲ್ತಾನ್ಪುರ ಐತಿ ನನ್ನ ತಾನ, ರಾಮಲಿಂಗ ಮಾಡುವೆ ನಾ ಶರಣ.
ಸುಲ್ತಾನ್ಪುರ ಐತಿ ನನ್ನ ಸ್ಥಾನ, ರಾಮನಿಗೆ ಮಾಡುವೆನ ಶರಣ.
ಓದಗಟ್ಟಿ ಐತಿ ನನ್ನ ತಾನ, ಬೀರಲಿಂಗ ಮಾಡ್ತೇನೆ ನಾ ಶರಣ.
ಊದಗಟ್ಟಿ ಐತಿ ನನ್ನ ಸ್ಥಾನ, ಬೇರಲಿಂಗ ಮಾಡುವೆನ ಶರಣ.
ಏ ಕವಿಗಾರ ಬಸಮ್ಮ ಬರ್ತಾಳ ಕವನ.
ಸುಲ್ತಾನ್ಪುರ ಸುಲ್ತಾನ್ಪುರ ಸುಲ್ತಾನ್ಪುರ
ಬಸಮ್ಮ ಬರಲಾಲ ಕವನ, ಬಸಮ್ಮ ಬರಿತಾಳ ಕವನ. ವೈರಿಯ ಮ್ಯಾಳಿಗೆ ಕೊಡದಂಗ ಬಾನ, ಕೊಡದಂಗ ಬಾನ, ಕೊಡದಂಗ ಬಾನ. ಏ ಹೊಡೆಯ ಬ್ಯಾಡ ಕಣ್ಣ, ಗೆಳತಿ ಬ್ಯಾಡ ಹೋಗ ಸೋಮಾನ. ಹೊಡೆಯ ಬ್ಯಾಡ ಕಣ್ಣ, ಹುಡುಗಿ
ಗಪ್ಪೋಗ ಸೋಮಾನ.
ನನ್ನ ಬ್ಯಾಡ ಹುಡುಗಿ ಹಾಕ್ಲಿಲ್ಲ ಕಲ್ಲ, ಬ್ಯಾಡ ಹುಡುಗಿ ಹಾಕ್ಲಿಲ್ಲ ಕಲ್ಲ, ಕಲ್ಲ
ಹೊಡೆಯ ಬ್ಯಾಡ ಕಲ್ಲ ಗೆಳತಿಯ ಬ್ಯಾಡುವಾಗ ತುಮ್ಮಾಲ. ಹೊಡೆಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪುವಾಗ ತುಮ್ಮಾಲ.
ಕಾಕ ಬೋಟ್ ಕಡೆಗಾಕುವ ತನಕ, ಬೋಟ್ ಕಡೆಗಾಕುವ ತನಕ, ಬೋಟ್ ಕಡೆಗಾಕುವ ತನಕ ಲೋಕದ ಗೊಡವೆ ಯಾತಕ್ಕೆ ಬೇಕು? ಲೋಕ ಮೋಕ.
ಏ ಹೇ ಏ
ಯಾಕಂದ್ರ ನಾಲಿಗೆ ಸುದ್ದಿತ್ತಂದ್ರ ನಾಡೆಲ್ಲ ಒಳ್ಳೇದತ್ತ ಪೂಜಾ.
ಹೌದಾ?
ಯಾಕಂದ್ರ ಮೊದಲು ನಾಲಿಗೆ ಸುದ್ದಿ ಇರ್ಬೇಕ, ನಾಡೆಲ್ಲ ಸುದ್ದಿ ಇರ್ತೈತಿ.
ಯಾಕ್ರಿಪ್ಪ? ಹೌದೌದು. ಹಾ,
ಒಳಗಿನ ಭಾವನೆ ಸುದ್ದಿ ಇತ್ತಂದ್ರ ಭಾಗ್ಯಕ್ಕೇನೋ ಕಡಿಮೆ ಇಲ್ಲತ್ತ.
ಹೌದಾ?
ಮೊದಲು ಒಳಗಿನ ಸುದ್ದಿ ಇರ್ಬೇಕ.
ಹಾ.
ಏ
ಏ ಸಮಾಧಾನ ಹಂಗ್ಯಾಕೆ ಹೋತೈತೆ ಅವ್ರಿಗೆ ಮಾಡತ್ತೀನಿ.
ಹಿಂಗ್ಯಾಕ್ ಮಾಡ್ತಿ? ಹೌದಲ್ಲ ಹೌದಲ್ಲ? ನೀವು ಒಟ್ಟ ಭೀಮ್ ಇದ್ದಂಗ ಇದೀನಿ ನೋಡ, ಐದು ಮಂದಿ ಪಂಚ ಪಾಂಡವರೊಳಗ. ಏ ಸುಮ್ಮ ಹೋಗ, ಗಪ್ಪ ಹೋಗ, ಅಡಿಯ ಬ್ಯಾಡ ಕರ್ಣ ಗೆಳತಿ ಬ್ಯಾಡ ಹೋಗ ಸೋಮಾನ.
ಗಪ್ಪಾಗ ಸಮ್ಮ ಹೋಗ.
ಅಡಿಯ ಬ್ಯಾಡ ಕರ್ಣ ಹುಡುಗಿ ಬ್ಯಾಡ ಹೋಗ ಸೋಮಾನ. ಯಾಕ ಬಂತ ಕಡೆಗೆ?